ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಕನು ಒಡೆಯನಾಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವುಳ್ಳ ನಾಮದಲ್ಲಿ ಈ ಸಂದೇಶವನ್ನು ಕೇಳಲಿಕ್ಕೆ ಬಂದಂಥ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರೇರೆ. ಈ ದಿನ ನಾವು ಕುರುಬನಂದರೆ ಯಾರು, ಕುರುಬನ ಜವಾಬ್ದಾರಿಗಳೇನು, ಕುರುಬನ ಗುಣಗಳ ಕುರಿತಾಗಿ ಇವತ್ತು ನಾವು ಧ್ಯಾನ ಮಾಡೋಣ ಪ್ರೇರೆ. ಕುರುಬನಂದರೆ ಯಾರು? ವಿಶ್ವಾಸಿಗಳ ಹಣದಲ್ಲಿ ಮೋಜು ಮಸ್ತಿಗಳನ್ನು ಮಾಡುತ್ತಾ ಐಷಾರಾಮಿಯ ಜೀವನವನ್ನು ನಡೆಸುವಂಥವನ, ಅಥವಾ ಅವರ ಕಾಣಿಕೆಗಳಲ್ಲಿ ಡೊಳ್ಳು ಹೊಟ್ಟೆಯನ್ನು ಬೆಳೆಸಿಕೊಂಡು ಜೀವಿಸುವಂಥವನ? ಕುರುಬನಂದರೆ ಯಾರು? ದೇವರ ಮಂದೆಯನ್ನು ಕಾಯುವುದಕ್ಕಾಗಿ ಕರೆಯಲ್ಪಟ್ಟವನು, ಕ್ರಿಸ್ತನ ರಕ್ತದಿಂದ ವಿಮೋಚಿಸಲ್ಪಟ್ಟಿರುವ ಸಭೆಯನ್ನ ದೇವರ ವಾಕ್ಯದಿಂದ ಪೋಷಿಸಿ ಸಂರಕ್ಷಿಸುವವನು, ದೇವರ ಮಕ್ಕಳನ್ನು ಕಾಯುತ್ತಾ ಅವರು ಚೆದರಿ ಹೋಗದೆ ತಪ್ಪಿ ಹೋಗದೆ ಅವರನ್ನು ಬಹು ಜಾಗರೂಕತೆಯಿಂದ ಕಾಪಾಡುವವನು, ತಪ್ಪಿ ಹೋಗಿರುವ ಕುರಿಗಳನ್ನು ಹುಡುಕಿ ತಿರುಗಿ ಮಂದೆಯಲ್ಲಿ ಸೇರಿಸುವಂಥವನು, ಶತ್ರುವಾದ ಸೈತಾನನ ವಶದಲ್ಲಿ ಬೀಳದಂತೆ ಅವರಿಗೋಸ್ಕರ ಕಣ್ಣೀರಿನಿಂದ ಪ್ರಾರ್ಥಿಸುತ್ತಾ ಎಚ್ಚರಿಸುವವನು, ಬಾಧೆಗಳಲ್ಲಿ ಇರುವವರನ್ನು ಆದರಿಸುತ್ತಾ ಅವರ ಸುಖ ದುಃಖಗಳಲ್ಲಿ ಭಾಗಿಯಾಗಲು ಆಸಕ್ತಿ ಉಳ್ಳವನು, ತನ್ನ ಮಂದೆಯಲ್ಲಿನ ಪ್ರತಿಯೊಂದು ಕುರಿಯನ್ನು ಅರಿತವನು, ಅವುಗಳಿಗೋಸ್ಕರ ತನ್ನ ಪ್ರಾಣವನ್ನು ಕೂಡ ಇಡಲಿಕ್ಕೆ ಸಿದ್ಧ ಮನಸ್ಸುಳ್ಳವನು ಪ್ರೇರೆ. ಅಷ್ಟು ಮಾತ್ರವಲ್ಲ, ಪ್ರಧಾನ ಕುರುಬನಾಗಿ ಕ್ರಿಸ್ತನು ಬರುವಾಗ ಆತನಿಗೆ ಲೆಕ್ಕ ಒಪ್ಪಿಸುವವನಾಗಿ ತನಗೆ ಕೊಡಲ್ಪಟ್ಟಿರುವ ಆತ್ಮಗಳನ್ನು ಆಸಕ್ತಿ ಉಳ್ಳವನಾಗಿ ಕಾಯುತ್ತಾ ದೇವರ ಮೆಚ್ಚುಗೆಯನ್ನು ಪಡೆದುಕೊಂಡವನು ನಿಜವಾದ ಕುರುಬನಂದರೆ. ಬರೇ ಒಂದು ವಾರಕ್ಕೆ ಸೀಮಿತವಾಗಿ ವಾಕ್ಯಗಳನ್ನು ಹೇಳುತ್ತಾ ಇನ್ನು ಉಳಿದ ದಿನಗಳನ್ನು ತನ್ನ ಇಷ್ಟಾನುಸಾರವಾಗಿ ಜೀವಿಸುವಂಥವನಲ್ಲ. ಪ್ರತಿನಿತ್ಯವೂ ಕೂಡ ಅವುಗಳಿಗೋಸ್ಕರವಾಗಿ ಆಲೋಚನೆಯನ್ನು ಮಾಡುತ್ತಾ ಬಹು ಜಾಗರೂಕತೆಯಿಂದ ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡುವಂಥವನ ನಿಜವಾದ ಕುರುಬನ ಪ್ರೇರೆ. ಕುರುಬನ ಜವಾಬ್ದಾರಿಗಳ ಕುರಿತಾಗಿ ನಾವು ಮಾತನಾಡುವುದಾದರೆ, ಕುರುಬನ ಮುಖ್ಯವಾದಂಥ ಕೆಲಸ ಸಭೆಯಲ್ಲಿನ ಪ್ರತಿಯೊಬ್ಬರನ್ನು ತಿಳಿದುಕೊಂಡವನಾಗಿ ಅವರವರ ಅವಶ್ಯಕತೆಗಳನ್ನು ಕುರಿತು ದೇವರ ವಾಕ್ಯದಿಂದ ಪೋಷಿಸಿ ಸಂರಕ್ಷಿಸಿ ದೇವರ ವಾಕ್ಯದಿಂದ ಸಮೃದ್ಧಿಯಾಗಿ ತುಂಬಿಸುವುದು, ಒಬ್ಬೊಬ್ಬರನ್ನು ಲಕ್ಷ್ಯಕ್ಕೆ ತಂದುಕೊಂಡು ದೇವರ ಸಮ್ಮುಖದಲ್ಲಿ ವಿಜ್ಞಾಪನೆ ಮಾಡುವಂಥದ್ದು ನಿಜವಾದ ಕುರುಬನ ಜವಾಬ್ದಾರಿ. ಅದೇ ರೀತಿಯಾಗಿ ಕುಗ್ಗಿದವರನ್ನ ಮೇಲೆತ್ತುವವನಾಗಿ, ಬಲಹೀನರನ್ನ ಬಲಪಡಿಸುವವನಾಗಿ, ದುಃಖದಲ್ಲಿರುವವರನ್ನ ಆದರಿಸುವವನಾಗಿರಬೇಕು ಪ್ರಿಯರೇ. ಕುರುಬನು ಒಬ್ಬ ತಾಯಿಯಂತೆ ಆದರಿಸುತ್ತಾ, ಒಬ್ಬ ತಂದೆಯಂತೆ ಎಚ್ಚರಿಸುತ್ತಾ, ಒಬ್ಬ ಶಿಕ್ಷಕನಂತೆ ಬೋಧಿಸುತ್ತಾ, ಒಬ್ಬ ಸ್ನೇಹಿತನಂತೆ ಅವರೊಂದಿಗೆ ಕೂಡಿ ಅವರ ಸುಖ ದುಃಖಗಳಲ್ಲಿ ಭಾಗಿಯಾಗುವುದಕ್ಕಾಗಿ ಇಷ್ಟಪಡುವಂಥವನಾಗಿರಬೇಕು ಪ್ರಿಯರೇ. ಇವತ್ತು ಎಂತಹ ಸ್ವಾರ್ಥದ ಮನಸ್ಥಿತಿಯಲ್ಲಿ ಜೀವಿಸುವಂಥವರಾಗಿದ್ದಾರೆ ಅಂದರೆ ಸೇವಕರು ನಿಜವಾಗಲೂ ಇಂಥವ್ರನ್ನ ನೆನೆಸ್ಕೊಂಡ್ರೆ ಬಹಳ ಅಸಹ್ಯ ಅಸಹ್ಯವಾಗ್ತಾ ಇದೆ ಪ್ರಿಯರೇ. ಒಂದು ಅನ್ಯೋನ್ಯತೆ ಇಲ್ಲ, ಒಂದು ಪ್ರೀತಿ ಇಲ್ಲ, ಒಂದು ಸಹವಾಸ ಇಲ್ಲ.
ಅತಿಥಿಗಳಾಗಿ ನಡೆದುಕೊಳ್ಳುವಂಥವರಾಗಿದ್ದಾರೆ. ಏನೋ ಬಂದಿದ್ದೀನಿ ಮನೆಗೆ ಊಟಕ್ಕೆ, ಊಟ ಮಾಡಬೇಕು, ಹೋಗಬೇಕು ಅಷ್ಟೇ, ಆ ರೀತಿಯಲ್ಲಿ ಜೀವಿಸುವಂಥವರಾಗಿದ್ದಾರೆ. ಯೇಸು ಸ್ವಾಮಿ ತೋರಿಸಿದಂಥ ಮಾದರಿ ಇವತ್ತು ಸಭೆಗಳಲ್ಲಿ ನೀವು ತೋರಿಸದೆ ಹೋದರೆ ವಿಶ್ವಾಸಿಗಳು ನಿಮ್ಮ ಮಾ ನಿಮ್ಮ ಒಂದು ಮಾರ್ಗದಲ್ಲಿ ನಡೆಯಲಿಕ್ಕೆ ಸಾಧ್ಯವಿಲ್ಲ. ಪ್ರಿಯ ಸೇವಕರೇ, ಕುರುಬನ ಗುಣಗಳೇನು ಗೊತ್ತಾ? ಕತ್ತೆಯಂತೆ ಕಷ್ಟಪಟ್ಟು ಕೆಲಸ ಮಾಡಬೇಕು, ಜಿಂಕೆಯಂತೆ ಚುರುಕಾಗಿರಬೇಕು, ಪಾರಿವಾಳದಂತೆ ನಿಷ್ಕಪಟವಾಗಿರಬೇಕು, ಎತ್ತಿನಂತೆ ಪ್ರಯಾಸ ಪಡಬೇಕು, ಸಿಂಹದಂತೆ ಧೈರ್ಯವಾಗಿರಬೇಕು, ಇರುವೆಯಂತೆ ಕ್ರಮವುಳ್ಳವನಾಗಿರಬೇಕು, ಕೋಳಿಯಂತೆ ಮುಂಜಾನೆ ಜಾವದಲ್ಲಿ ಎದ್ದು ತನ್ನ ಮಂದೆಗೋಸ್ಕರವಾಗಿ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುವಂತವನಾಗಿರಬೇಕು, ಜೇನು ಹುಳದಂತೆ ವಾಕ್ಯವನ್ನು ತನ್ನ ಹೃದಯದಲ್ಲಿ ತುಂಬಿಸಿಕೊಳ್ಳುವಂಥವನಾಗಿರಬೇಕು. ಅಷ್ಟು ಮಾತ್ರವಲ್ಲದೆ ಪ್ರಿಯರೇ, ಕುದುರೆಯಂತೆ ಸುವಾರ್ತೆಗಾಗಿ ಯಾವಾಗಲೂ ಕೂಡ ಓಡಲಿಕ್ಕೆ ಧೈರ್ಯವುಳ್ಳವಂಥವನಾಗಿರಬೇಕು. ಇಂತಹ ಗುಣಾತಿಶಯಗಳನ್ನು ಹೊಂದಿಕೊಂಡಂಥವರೇ ನಿಜವಾದ ಸೇವಕರು, ನಿಜವಾದ ಕುರುಬರು. ಪೇತ್ರನು ತನ್ನ ಪತ್ರಿಕೆಯಲ್ಲಿ ಬರೆಯುತ್ತಾ ಹೀಗೆ ಹೇಳುವಂಥವನಾಗಿದ್ದಾನೆ, ನೀವು ಮಂದಿಗೆ ಮಾದರಿಯಾಗಿ ನಡೆದುಕೊಳ್ಳುತ್ತಾ ಬಲಾತ್ಕಾರದಿಂದ ನಡೆಸಿಕೊಳ್ಳದೆ ಪ್ರೀತಿಯಿಂದ ಅವುಗಳನ್ನು ಕಾಯಿರಿ ಎಂಬುದಾಗಿ. ಎಲ್ಲದೆ ಇವತ್ತು ನಿಮ್ಮ ಮಾದರಿಯ ಜೀವನ? ಯಾಕೆ ಸಭೆಯಲ್ಲಿ ವಿಶ್ವಾಸಿಗಳು ಸಭೆಯನ್ನು ಬಿಟ್ಟು ಹೋಗಲಿಕ್ಕೆ ಕಾರಣವೇನೆಂದರೆ ನೀವು ಮಂದಿಗೆ ಸರಿಯಾಗಿ ನಡೆದುಕೊಳ್ಳುವುದನ್ನು ಕಲಿಸ್ತಾ ಇಲ್ಲ. ಇವತ್ತು ಪ್ರೀತಿ ಎಲ್ಲವನ್ನು ಸಹಿಸಿಕೊಳ್ಳುತ್ತದೆ ಎಂಬುದಾಗಿ ಪುಲ್ಪಿಠದ ಮೇಲೆ ನಿಂತುಕೊಂಡು ಹೇಳುವಂಥವರಾಗಿದ್ದಾರೆ. ಆದರೆ ಆ ಪ್ರೀತಿಯನ್ನು ಇತರರಲ್ಲಿ ನೀವು ವ್ಯಕ್ತಪಡಿಸುವಂಥವರಾಗಿದ್ದೀರಾ? ಆ ಪ್ರೀತಿಯನ್ನು ನಿನ್ನ ಸಹೋದರನಲ್ಲಿ, ಒಬ್ಬ ವಿಶ್ವಾಸಿಯಲ್ಲಿ ಆ ಅನ್ಯೋನ್ಯ ಪ್ರೀತಿಯನ್ನು ತೋರಿಸುವಂಥವನಾಗಿದೆಯಾ? ಎಲ್ಲಿದೆ ನಿನ್ನ ಪ್ರೀತಿ? ಕ್ರಿಯೆಗಳಿಲ್ಲದ ನಂಬಿಕೆ ಸತ್ತ ಹೆಣಕ್ಕೆ ಹೋಲಿಕೆಯಾಗಿದೆ. ಪ್ರಿಯ ಸ್ನೇಹಿತನೇ, ಪ್ರಿಯ ಸೇವಕರೇ, ಈಗಲಾದರೂ ನಿಮ್ಮ ಮಂದಿಗೆ ಮಾದರಿಯಾಗಿ ನಡೆದುಕೊಳ್ಳುವುದನ್ನು ಅಭ್ಯಾಸ ಮಾಡಿಕೊಳ್ಳ್ರಿ. ಪ್ರಿಯ ಆತ್ಮೀಯ ವಿಶ್ವಾಸಿಗಳೇ, ನಮ್ಮ ನಿಜವಾದ ಕುರುಬನಾಗಿರುವಂಥ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಾವು ಮುಂದಕ್ಕೆ ಸಾಗುವಂಥವರಾಗಿರಬೇಕು. ಈ ಲೋಕದಲ್ಲಿ ನೀವು ಯಾರ ಮೇಲೆ ಕೂಡ ದೃಷ್ಟಿ ಇಟ್ಟರೆ ಎಂದೋ ಒಂದು ದಿನ ನೀವು ಬಿದ್ದು ಹೋಗುವಂಥವರಾಗಿರ್ತೀರಿ. ನಮ್ಮ ಪ್ರಧಾನ ಕುರುಬನ ಯೇಸು. ಅದಕ್ಕೆ ದಾವೀದನು ಹೇಳ್ತಾನೆ, ಯೆಹೋವನು ನನ್ನ ಒಳ್ಳೆ ಕುರುಬನು, ನಾನು ಕೊರತೆ ಪಡೆನು ಎಂಬುದಾಗಿ. ಆತನ ಮೇಲೆ ವಿಶ್ವಾಸ ಬಿಟ್ಟು ಆತನ ಮೇಲೆ ದೃಷ್ಟಿಟ್ಟು ಮುಂದಕ್ಕೆ ಸಾಗಿರಿ. ತಂದೆಯ ಬಳಿಗೆ ನಡೆಸಲು ಉತ್ತಮವಾದಂಥ ಕುರುಬನು ಯೇಸು ಸ್ವಾಮಿ ಮಾತ್ರವೇ. ಆತನ ಮೇಲೆ ಮಾತ್ರವೇ ನಾವು ದೃಷ್ಟಿ ಇಟ್ಟು ಆತನನ್ನು ಹಿಂಬಾಲಿಸುತ್ತಾ ನಾವು ನಡೆಯುವಂಥವರಾಗಿರಬೇಕು ಪ್ರಿಯರೇ.